Hi, good evening, welcome welcome back to my YouTube channel and welcome back to my new vlog. So ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ನಾನು ಮೆಟರ್ನಿಟಿ ಫೋಟೋಶೂಟ್ ಎಲ್ಲ ಮಾಡಿದ್ನಲ್ಲ, ಆ ವಿಡಿಯೋ ಹಾಕಿದ್ದೀನಿ ನೋಡಿ. ಸೊ ನಮ್ಮ ಸಿಸ್ಟರ್ದು ಅವ್ರದ್ದು ಪಾಪು ಆಗಿತ್ತು, ನೋಡ್ಕೊಂಡು ಬರೋಣ ಅಂತ ಹೋಗ್ತಾಯಿದ್ದೀವಿ. ಇನ್ನು ಟ್ವೆಲ್ ಡೇಸ್ ಇತ್ತು ಪಾಪ ಅವಳಿಗೆ ಡೇಟ್ ಕೊಟ್ಟಿದ್ದು, ಬೇಗನೆ ಡೆಲಿವರಿ ಆಗಿದೆ. ಸೊ ಅದಕ್ಕೆ ನೋಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಮಂಡ್ಯದಲ್ಲಿ ಆಗಿರೋದು. ಸೊ ಫಸ್ಟು ನಮ್ಮ ಕಹಾನ್ ಹುಟ್ಟಿದ್ದು ಅದೇ ಹಾಸ್ಪಿಟಲು. ಸೊ ಅವಳು ಅಲ್ಲೇ ತೋರಿಸ್ಕೋತಾ ಇದ್ಲು. ಹಾಂ, ಇವಾಗ್ಲೂ ಚೆಕಪ್ಗೆ ಅಂತ ಹೋಗಿರೋದಷ್ಟೇ ಅವಳು. ಸಡನ್ನಾಗಿ ಸಿ ಸೆಕ್ಷನ್ ಅವಳದು ಫಸ್ಟ್ ಫಸ್ಟ್ ಕೂಡ, ಇವಾಗಲೂ ಕೂಡ ಸಿ ಸೆಕ್ಷನನ್ನೇ ಡೆಲಿವರಿ ಮಾಡಿದ್ದಾರೆ. ಸೊ ಯಾವ ಪಾಪು ಅಂತ ಈ ವಿಡಿಯೋನ ಕೊನೆವರೆಗೂ ನೋಡಿ ಗೊತ್ತಾಗುತ್ತೆ. ನಾನು ಮನೇಲೇ ಸ್ವಲ್ಪ ಅಡುಗೆ ಎಲ್ಲ ಮಾಡಿಕೊಂಡು ಹೋದ್ವಿ. ಅಲ್ಲಿಂದ ಟ್ರೈನ್ ಇಳಿದು ಆಟೋ ಮಾಡಿಕೊಂಡು ಹಾಸ್ಪಿಟಲ್ ಹತ್ರ ಹೋಗೋಣ ಅಂತ ಹೋದ್ವಿ. ಸ್ವಲ್ಪ ಮಳೆ ಇತ್ತು, ಮತ್ತು ನಾನು ಅಲ್ಲಿಂದ ಅಲ್ಲಿ ತನಕ ನಡೆಯೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಆಟೋ ಮಾಡಿಕೊಂಡು ಹಾಸ್ಪಿಟಲ್ ಹತ್ರ ಬಂದ್ವಿ. ಸೊ ಹಾಸ್ಪಿಟಲ್ ನೇಮ್ ಸ್ವಲ್ಪ ಚೇಂಜ್
ಇವ್ರದ್ದು
ಇಲ್ಲ, ಹೋದ್ಸಲ ಇದ್ದಿದ್ದೆ ಸೇಮ್ ಹಂಗಲ್ಲ.
ಆಗಿತ್ತು ಅಷ್ಟೇ.
ಅಲ್ಲೇ ಕೇಳಿದ್ರೆ ಹೇಳ್ತಾರೆ ನಡಿ.
ಸೆಕೆಂಡ್ ಫ್ಲೋರ್. ಪ್ರೀತಿ ಪೇಷಂಟ್ ಅಂತ ಹೇಳೋಣ, ವಿಡಿಯೋ ಮಾಡ್ಕೊಂಡು ಪಾಪನ್
ಪೇಷಂಟ್ ಅಲ್ಲ.
ಏ ಹೋಗಿದ್ನಪ್ಪಲ್ಲ, ಅದೆಲ್ಲ ತಗೊಬಂದೆ.
ಕರ್ಕೊಯ್ತು ಕೊಡಪ್ಪ.
ಏನ
ಯಾಕೆ ಕೊಡಲ್ಲ?
ಏನಂತ
ಪಾಪನ್ ಕೊಡಪ್ಪ ನಮಗೆ ಅಂದೆ, ನಾನು ಕೊಡಲ್ಲ.
ಯಾರು ಅವನಿಗಲ್ಲ ಅದು, ನಂಗೆ.
ಇವನ್ಗೆ
ಹಾಂ, ಅವನಿಗೆ ಕೊಡೋರು. ಹ್ಞೂ,
ನಾನು ಕೊಡ್ಲ ಪಾಪುನ ಅಂದ್ರೆ ಕೊಡಲ್ವಂತೆ, ಕೊಡಲ್ವಂತೆ.
ನಂಗೆ ಇಷ್ಟ ಇಲ್ಲ ಅವನು,
ಅದೇ ಈ ಕಡೆ ಎತ್ ಮಾಡ್ಬಿಟ್ಟು ಕೂತ್ಕೊಳ್ಳಲ್ಲ.
ಇಷ್ಟ ಇಲ್ಲ ಇವನು. ಸರಿ, ಅವನು ಇಷ್ಟ ಇಲ್ಲ, ನಾನು ಏನು ಕೊಡ್ತಿಲ್ಲ ಅವನಿಗೆ.
ಪರಂಗಿ ಹಣ್ಣು ಹೋಗಿದ
ಇಲ್ಲ ಕಮ್ಮ.
ಅರೆ ಮುಖಕ್ಕೆ ಒಂದು ಗೊಂಬೆ ಕೂರಿಸ್ತೀನಿ.
ಹ್ಞೂ
ಏನು ದೊಡ್ಡ ಆಸ್ಪತ್ರೆ ತಕ ಹೋಗಿದ.
ಇನ್ನೇನು ಇಲ್ಲೇ ಮುಂದೆನೆಲ್ಲ.
ಯಾಕೆ ಹೋಯ್ತವಳೆ ಯಾಕೆ ಹೋಯ್ತವಳೆ ಅನ್ಕಂದೆ ನಾನು. ಏನು
ಹಾಂ,
ನಾನು ನೋಡ್ಕಲ್ಲ, ಅನ್ಕೊಂಡ್ ಮೇಲೆ ಹೋದ್ನಲ್ಲ, ನಂಗೇನು ಗೊತ್ತು?
ನಿಧಾನಕ್ಕೆ ಹೋಗು,
ಹಾಂ,
ಕರೆಂಟ್ ಬೇಕಂತೆ ಒಳಗೆ.
ಏಯ್ ಏನದು
ಯಾರು ಆಫ್ ಮಾಡಿದ್ರು?
ಏನದು
ಅದೇನೋ ಕಾಣುತ್ತೆ
ಆ ಕಡೆ
ದಿಂಬ ಏನೋ ದಿಂಬಿರ್ಬೇಕಣ.
ದಿಂಬು
ಏನು ಏನು ಅಂತವನೇ ಕಣ ಅವನು. ಅದಕ್ಕೆ ಕೊಡ್ಲಿಲ್ವಂತಲ್ಲ ಬಿಡು, ಇಷ್ಟ ಇಲ್ಲ ಅಂತಂತಲ್ಲ, ಅದಕ್ಕೆ ಕೊಡ್ತಾ ಇಲ್ಲ.
ಹೆಂಗೆ
ಹಂಗಲ್ಲ, ನಾನು ಅಂತ ಅಜ್ಜಿ ನೀ ಇಷ್ಟ ಇಲ್ಲ ಹೋಗು, ನಂಗೆ ಬೇಡ ಅಂದ್ರೆ ಬೇಡ ಅಂತೀನಿ.
ಹಾಂ
ಹ್ಞೂ, ನನ್ನ ಮಗ ಮೊನ್ನೆ ದಿನ ಪಾಪ ಆದಾಗ ಇವ್ರ ಫೋನು ಫೋನ್ ಮಾಡಿದ್ನ ನಾನು.
ಹೇಳ್ಬಿಡಿಲ್ಲ, ಆಯ್ತು ಕೊಡ್ತೀನಿ, ನಾನು ತಗೋತೀವ, ನಾನು ತಗೋತೀನಿ.
ನನಗೆ ಮಾಡಿದ್ರಲ್ಲ, ನನ್ನ ಫೋನು ಸೈಲೆಂಟ್ ಮಾಡಿ ಮಲ್ಬಿಟ್ಟಿದ್ದೆ. ಆಮೇಲೆ ಎದ್ದೆ, ಯಾಕೆ ಮುನ್ನೂರು ಫೋನ್ ಮಾಡೋರಲ್ಲ ಅಂದೆ ಇವಳಿಗೆ.
ಅಂತ ನನ್ನ ಮಗ
ಏ ಅಣ್ಣ, ಅವು ಈ ನನ್ನ ಈ ನನ್ನ ಮಗ ಮಾಡಿದ್ನೇನಕನ ಅಂತಂದು ಎದ್ಮೇಲೆ ವಾಪಸ್ ಮಾಡಿದೆ.
ಕೇಳಕ್ಕೆ ಮಾಡಿದ್ದು.
ಫೋನ್ ಸ್ವಿಚ್ ಆಫ್ ಇತ್ತು ಇವ್ರದ್ದು.
ಇರಿ ಇರಿ ಇರಿ, ಕೊಡ್ತೀನಿ.
ನಾನು ಸ್ವಿಚ್ ಆಫ್ ಆಗೋದಲ್ಲ, ನನಗೇನು ಗೊತ್ತು, ಏ ಹಾಸ್ಪಿಟ್ಲ್ ಬಂದು ಹೋಗಿರ್ತಾರೆ, ಇಲ್ಲ ಸ್ವಿಚ್ ಆಫ್ ಆಗದೆ ಅಂತ ಅಂದೆ ಇವಳು. ಪ್ರೀತಿ ಫೋನ ಫೋನ್ ಬಂತು, ಹಲೋ ಅಂದ. ನನ್ನ ಮಗನ ಏನೋ ಮಾಡ್ತಿದ್ಯಾ ಅಂದು.
ಚುಚ್ಚು ಕೊಡ್ಬೇಕಂತ ನಾನು.
ನಿನ್ನ ನಿನ್ನ ಇಷ್ಟ ಇಲ್ಲ ಚಿಕ್ಕಿ ಕೊಡು ಫೋನ್ ಅಂತ ನನ್ನ ಮಗ.
ಎತ್ತಾಕ್ಬಿಡ ಬೊಮ್ಮ ಚರಿ,
ಎತ್ತಾಕ್ಬಿಟ್ಟಿಯಾ?
ಅದೇ ಚಿಕ್ಕಿ ಕೊಡ್ತೀನಿ ಹೇಳ, ಎಲ್ಲಿದೆ ಹೇಳು ಅಂತ. ನಿನ್ ಇಷ್ಟ ಇಲ್ಲ ನನಗೆ ಬೇಡ, ನೀನು ಚಿಕ್ಕಿ ಕೊಡಪ್ಪ.
ಇಲ್ಲಿ ಕುತ್ಕತೀನಿ ಬಾ, ಇಲ್ಲಿ ಬಾ ಇಲ್ಲಿಗೆ.
ಓ
ನನ್ನ ಮಗನೇ ಬರ್ತೀನಿ ಮಾಡ್ತೀನಿ ನಿನಗೆ ಅಂದೆ.
ಈಸ್ ಹ್ಞೂ, ಇವನ್ ಜೊತೆ ಮಾತೇ ಆಡ್ತಿಲ್ಲ.
ಮಾತಾಡಲಿಲ್ಲ ಅಂದ್ರೆ ಆಯ್ತಾರ.
ಚಿಕ್ಕಿ ಕೈಯಲ್ಲಿ ಕೊಡು ಫೋನ್ನ, ಚಿಕ್ಕಿ ಕೈಯಲ್ಲಿ ಕೊಡು ಫೋನ್ನ.
ನನ್ನ ಮಗನೇ.
ಫೋನ್ ಮಾಡಿದ ತಕ್ಷಣ ತಂಗಿ ಪಾಪ ಊಟದೇನು ಫಸ್ಟು. ಆಮೇಲೆ ಅವರು ಏನೋ ಗದ್ರುಬಿಟ್ರಂತೆ.
ನಿಧಾನಕ್ಕೆ ತಿನ್ನಪ್ಪ.
ಪಪ್ಪ ನನ್ನ ಗದ್ರುತು ಚಿಕ್ಕಿ ನೋಡಿ ಈ ಕಡೆಗೆ ಬಂದ್ಬಿಟ್ಟೆ ಅನ್ಬಿಟ್ಟು ಅದೆಲ್ಲ ಒಯ್ದು ಬರ್ತಾ ಇದ್ನ.
ಏ ಪಾಪ, ನಿಧಾನಕ್ಕೆ ತಿನ್ನು, ನಿಧಾನಕ್ಕೆ ತಿನ್ನು, ಹಂಗೆ ಬೇಡ ತಿನ್ನು, ಕೂತ್ಕೊಂಡು ತಿನ್ನು.
ಅಷ್ಟ್ರಲ್ಲಿ ಅವ್ರ ಅಪ್ಪ ಬಂದು ಹಂಗೆ ಹೇಳಿದ್ರು. ಗೊತ್ತಾಗ್ಲಿಲ್ಲ ಸಡನ್ ಆಗಿ ಅವನಿಗೆ.
ಬೀಳಿಸ್ಕೊಂಬಿಟ್ಟಿಯ, ನಿಧಾನ.
ಪಾಪ ತಂಗಿ ಪಾಪ ಇವಾಗಲೂ ಅಂತಿರ್ಲಿಲ್ವಾ ತಂಗಿ ಪಾಪ ಅಂತ ಹೆಸರಿಟ್ಟ ನನ್ನ ನನ್ನ ಮಗ. ಅದಕ್ಕೆ ಇವಾಗ ಎತ್ಕೊ ಹೊರ್ಟೈತೀವಿ ಮಮ್ಮಿ ನಾವು ಪಾಪನ. ಹಾಂ,
ಯಾಕ?
ನಿಮ್ದಾದು ನಮ್ದು ಪಾಪ ಕಣ್ ನಡಿ.
ನೀನು ನಿನ್ನ ತಗೊಂಡೋಗಿ ಈಗ ಸೆಂಟ್ರಲ್ ಕಾನ್ವೆಂಟ್ಗೆ ಹಾಕೋದು, ನಿನ್ನ ಮನೆ ಕರಲ್ಲ.
ಹಾಂ,
ಹಾಂ,
ಓ ಸ್ವಲ್ಪ ಸ್ವಲ್ಪ ತಿನ್ಬೇಕು.
ನಿಧಾನಕ್ಕೆ ತಿನ್ನು, ಕಡ್ಡಿ ಚುಚ್ಕೊಂಡಿಯಾ. ಹಾಂ,
ಹೆಂಗಾಗಿತ್ತೀಯ ಇವಾಗ ಆಂಜನೇಯ
ವಿಡಿಯೋ ಮಾಡ್ಕೊಬಿಟ್ಟಿಯದ, ಮಾಡ್ಕೊ ವಿಡಿಯೋ ಮಾಡ್ಕೊ.
ಮಾಡ್ತಾವನಿಲ್ಲಿ ಆಂಜನೇಯ.
ಇಲ್ಲ ತಿನ್ಲಿ ಅವನೇ ಬಿಡ್ರಿ.
ಹ್ಞೂ ಹ್ಞೂ ತಿಂತ
ನಿಧಾನಕ್ಕೆ ತಿನ್ನು, ಒಂದ್ ಹಾಕಬಿಟ್ಟು ಅವನಿಗೆ ನುಂಗಕ್ಕಾಯ್ತಲ್ಲ.
ನಿಧಾನ. ಅಯ್ಯ ಅಯ್ಯ ಅಯ್ಯ
ಹಾಂ,
ಇಲ್ಲ ಬಿಡಲಿ ಬಿಡಲಿ, ನಾನು ಕಟ್ ಮಾಡ್ಕೊಡ್ತೀನಿ ಬಿಡಂದಿ.
ನೋಡು ಹರ್ಕಂಡ.
ಚಿಕ್ಕ
ಅವನೇನು
ಚಿಕ್ಕದಾಗಿ ಕಟ್ ಮಾಡಿಸ್ಕೊ ಅಜ್ಜಿ ಅಜ್ಜಿ ಕೈಲಿ.
ಚಿಕ್ಕದಾಗಿಲ್ವಲ್ಲ ಪೀಸು. ಈ ತಡಿಯಪ್ಪ, ಸಿರಿ ಎಲ್ಲಿ ಬತ್ತಿದ್ದಾಳು ಕೇಳ್ತೀನಿ.
ಬಾಯ್ ಒರ್ಸ್ಕೊಂಡು ಟವಲ್ ಒರ್ಸ್ಕೊ, ಬಟ್ಟೆ ಇಸ್ಕೊ. ಬಟ್ಟೆ ಕೊಡಿ ಮನವ್ರು ಅವನಿಗೊಂದು ಸೋರ್ತೈತೆ.
ಏನಾ ಸಿರಿ ಸಿರಿ ಬತ್ತಾವಳು ಇವಾಗ. ಅವ್ರ ತಂಗಿನ ನಿಮಗೆ ಕೊಟ್ಬಿಡ್ತಾಳೆ, ನಿಮ್ಮ ತಮ್ಮನ್ನ ದೊಡ್ಡಿ ಎತ್ಕೊಯ್ತಾಳೆ.
ಏನು ಅಂತ ಏನು ಹೈಜಾನಿಕ್ ಮೇಂಟೆನೆನ್ಸ್ ಇಲ್ಲ, ಕೊಡಲ್ಲ ನಾವು.
ಹ್ಞೂ, ನಿನ್ನ ಬಾತ್ರೂಮ್ಗ ಕೂಡಾಕ್ಬಿಟ್ಟು ದೊಡಮ್ಮ ತಂಗಿನ ಬು ತಂಗಿನ ಬಿಟ್ಬಿಡುದು.
ತಗ ತಗೊಂಡ ತಿನ್ಲ.
ಹಂಗೆ ಬೇಡ, ಪರಂಗೇನು ಬೇಡ ಕಣ, ಯಾಕದು.
ಬರಲಿ ಹೋಗಮ್ಮ, ನಡಿಯ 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 ಹೋಗಮ್ಮ ನಡಿಯ ನಡಿಯ ಹೋಗಮ್ಮ ನಾವು.
ಹ್ಞೂ ನಡಿಯಪ್ಪ, ನಾವು ಹೋಗುವ ಪಾಪ. ನಾನು ಅಲ್ಲಿ ಬರ್ತೀನಿ ಅಂತ. ನನ್ಗೆ ಯಾಕೆ ಮಾಡೋರು, ನನ್ಗೆ ಯಾಕೆ ಮಾಡೋರು,
ಪೂಜೆ ಪೂಜೆ ಅಂತ
ಚಿಕ್ಕಿಗೆ ಮಾಡ್ತಾರೆ ಅಂತಾನೆ. ಏನು
ಅದೆಲ್ಲ ಬಾಯಲ್ಲಿ ಹರಿತೈತೆ, ಆಯ್ತು ಒರ್ಸ್ಕೊ ಆಮೇಲೆ ಮಾಡುವೆ.
ಪಾಪ
ಕೊಳಕ ಅವನು.
ಅವನೇನು ಉದ್ದಕ್ಕೆ ಬಿಟ್ಬಿಟ್ಟ
ನನ್ನಿಂತರ ನನ್ನಿಂತರ ಇಲ್ಲೆಲ್ಲ ಗಲೀಜು ಮಾಡ್ಕೊಂಡಿದ್ನಾ
ಕೊಕ್ಕಿ ನೀನು ಕೊಕ್ಕಿ ನೀನು ಕೊಕ್ಕ.
ನೀನು ಕೊಳಕ. ಏ ಪುಟ ಅದನ್ನೇ ಎತ್ಕೋ, ಸೊಳ್ಳೆ ಪರ್ದೆ ಎಲ್ಲ ಇಲ್ಲಿದ್ದ ಎತ್ಕ ನಡಿ ಹೋಗೋಣ ಈ ಸಲ.
ಚುಚ್ಕಂಡೆ ಆಯ್ತು ಕಡ್ಡಿ. ಏನು ಕೈಯ ಅಯ್ಯ ಓಹೋ ಒಂಚೂರು ಸೇಕ್ ಮಾಡಿದ್ರೆ ಹಿಂಗಂತಾನೆ.
ಹ್ಞೂ ಎತ್ಕೋ ಪುಟ, ಆತಾಗ ಹೋಗುಮ.
ಸುಮ್ಮನೆ ಬಮ್ಮ ಸರಿ ಸುಮ್ಮನೆ ಕಣ ರೇಖತೆ ನೀನು.
ಇಲ್ಲಿ ನೋಡ್ತೀನಿ, ಇನ್ನೊಂದು ಆರು ತಿಂಗಳು ಬಿಟ್ಕ ನೀನು ಇದೇ ಮಾತನ್ಬೇಕು.
ಆರು ತಿಂಗಳೆಲ್ಲ ಏನು ಅನ್ಸಲ್ಲ. ಅವನು ಒಂಚೂರು ಎದ್ದು ಕೂತ್ಕೊಂಡು ನಡ್ದಾಡಂಗೆ ಆಗ್ಬೇಕು. ಇವನೇನು ತಿಂದ್ರು ಕಿತ್ಕೋಬೇಕು, ಇವನು ಏನು ಹಿಡ್ದು ಇವನು ಏನು ಹಿಡ್ದಿದ್ರು ಕಿತ್ಕೋಬೇಕು.
ಸಿರಿನೂ ಇವನಂಗೆ ಆಡಳು ಸಿರಿ.
ಆ ಯಾಕೆ ಏಕೆ ಸುಮ್ಮನೆ ಹೋಯ್ತಾನೆ ಅಂತಾನೆ.
ಓನ್ ಸಿರಿ ಯಾರು ಎತ್ಕೊ ಹೋಯ್ತೀನಿ ಅಂದ್ರೆ ಹಾಸ್ಪಿಟಲಲ್ಲೆಲ್ಲ ಬಿದ್ದೊದ್ದಾಡಳು, ಹಾಸ್ಪಿಟಲ್ ಬಿದ್ದೊಡ್ಡಾಡಳು. ಇವಾಗ ಹೊಡಿತಾ ಇರ್ತಾಳೆ ಇವನಿಗೂ ಅವನಿಗೂ. ಸರಿ, ಪಾಪಂಗೆ ಸ್ನಾನ ಮಾಡಿಸ್ತೀಯ ನೀನು? ಏನೇನು ಮಾಡಿಸ್ತೀಯ ಹೇಳು. ನೋಡಿ ಇವಾಗ ಮೆತ್ಕಾಗ್ಬಿಡೋದ ಮಾ
ವಿಡಿಯೋ ಮಾಡ್ತಾನೆ ಅಂದ್ರೆ ಸೈಲೆಂಟ್ ಆಗ್ಬಿಡ್ತಾನೆ ಮಗ.
ಸೈಲೆಂಟ್ ಆಗ್ಬಿಡ್ತಾನೆ ಮೆತ್ಕೆ. ಸ್ನಾನ ಮಾಡಿಸ್ತೀಯನೋ ಪಾಪುಗೆ?
ಆಗಲ್ಲ, ನಾನು ತಲೆ ಸಿಕ್ಕ.
ಪಾಪ ಮಾತಾಡು.
ಏ ಕೊಮಂತೆ.
ಹೋಗು ನಡಿ.
ಎತ್ಕೋಗಮ್ ನಡಿ ಪುಟ.
ಆಗ್ಲೇ ಇಷ್ಟ ಏನು ಅಂತ ನೋಡಿ ಹೆಂಗಿರೋದು.
ಇಲ್ಲ ನಾನು ಕಾಲು ನೋಡ್ತೀನಿ.
ನಿಂತು ನಿಂತು ಅಂತಿ ಆಚೆ ಬಿಸಾಕ್ತೀನಿ.
ಏ ತುಳಿತೀನಿ ನನ್ನ ಮಗನ ನಡಿ. ಕಕ್ಕ ಇಕ್ಕ ಮಾಡಿದಾನೆ
ಹ್ಞೂ
ಚಿಕ್ಕು ಇಲ್ಲಿ ಹೊಂಟೋಗಿ ಇಲ್ಲಿ ನೀವು.
ಕಾಲು ಹಿಂಗೆ ಸಾವಿರ ಎದೊಳ್ತಾರೆ.
ಚಿಕ್ಕ ಅಲೇ ವೀಡಿಯೋ ಯಾಕೆ ಮಾಡ್ತಿದ್ದೆ ಬಿಡಮ್ಮ.
ಈ ಕಾಲು ಮಾಡಿದ್ರೆ ನಮ್ಮ ಅಕ್ಕ ಮಾಡಲ್ಲ.
ಒಳ್ಳೆ ಬೀಟ್ರೋಟ್ ಇದ್ದಂಗೆ ಕಾಲು.
ಇನ್ನ ಚಿಕ್ಕವಲ್ಲಮ್ಮ ಹಿಂಗೇನೆ ರೋ ಹೊಸ ಬ್ಲಡ್ ಇಂಜೆಕ್ಷನ್.
ಇವು ಬೆರಳು ಒಳ್ಳೆ ಸಖತ್ ಉದ್ದಾಗವ ನಾವು, ಸಖತ್ ಉದ್ದಾಗವ ಬೆರಳು.
ಹಾಂ
ಹ್ಞೂ ಎಷ್ಟು ಉದ್ದಾವ, ಚೆನ್ನಾಗವ ಬೆರಳು ಅಲ್ಲಮ್ಮ.
ಹಂಗೆಲ್ಲ ಮಾಡಬಾರ್ದು ಪಾಪಂಗೆ ಚರಿ, ಅವ್ನು ಚಿಕ್ಕೋ ನಿನ್ನ.
ಏಯ್ ಕಲಾ
ಅಯ್ಯೋ ಗಿಂಡ್ಬಿಟ್ಟಿ ಕಳ್ಳ ಅನ್ಕೊಂಡು.
ಇಲ್ಲಿ ಹಿಂಗು ಹಿಂಗ್ ಹೊಡೀತು.
ಯಾರು
ಪಾಪ ಮಂಗಿದಾಗ ಹಿಂಗ್ ಹೊಡಿಬೇಕು.
ಯಾರು ಹೇಳ್ಕೊಟ್ಟರು?
ಹ್ಞೂ
ಹೆಂಗೆ ಹೊಡಿಬೇಕು ಹೆಂಗೆ ಹೊಡಿಬೇಕು ಪಾಪ ಮಲಗಿದಾಗ?
ಹಂಗೆ
ಹಂಗೆ ಹೊಡಿಬೇಕಾ? ಹಂಗೆ ಹೊಡೆದ್ರೆ ಪಾಪ ಏನು ಮಾಡ್ತಾನೆ?
ಮಂಗ್ ಆಗತ್ತನ್ ಆಗ ಕಂಬಿಡ್ತಾನೆ.
ಹ್ಞೂ ಹಂಗಾರೆ ಹೊಡಿತೀನಿ ತಡಿ. ಹೊಡಿಲ್ಲ ನಾನು, ಹೊಡಿಲ್ಲ ಪಾಪ.
ಹ್ಮ್
ಪಾಪ ಹಿಂಗೆ ಹೊಡಿಬೇಕು.
ಹಿಂಗ್ ಹೊಡಿ. ಹ್ಮ್
ಹೊಡಿಯಮ್ಮ, ಹೆಂಗೆ ಹೆಂಗೆ ಹೊಡಿಯಮ್ಮ?
ಅಳ್ತಾನಲ್ಲ ಅವನು, ಹೊಡೆದು ಹೊಡೆದು ತೋರ್ಸೋರಲ್ಲ ಅದಕ್ಕೆ ನೋಡ್ಕೊಂಡವನಲ್ಲ.
ಹ್ಞೂ ಹೊಡಿ ಹೊಡಿ. ಹಾಂ ಹಾಂ
ನೋಡ್ದ ಹಿಂಗೆ ಹೊಡಿಬೇಕಂತೆ ಅವ್ನು ಎದೊಳ್ಬೇಕು ಅಂದರೆ ಹೊಡಿತಾವನೆ.
ಹ್ಞೂ ಕಾಲು ಹೊಡಿತೀವಲ್ಲ ನಾವು ಅದಕ್ಕೆ.
ಹ್ಞೂ
ಏಯ್ ಏಯ್ ಕಲಾ
ಏ ಕಳ್ಳ
ಅವ್ನು ಇವತ್ತು ಇಂಜೆಕ್ಷನ್ ಮಾಡೋದು ಕೊಡ್ತೀನಿ
ಕಲಾ ಕಲಾ ಕಲ ಕಲಾ
ಕಳ್ಳ ನೀನು ಕಳ್ಳ, ದೊಡ್ಡ ಕಳ್ಳ ನೀನು.
ಕಲ ಕಲಾ ಕಲ ಕಲಾ
ಮಲಗ್ಬಿಟ್ಟು ನಾನು ಅಲ್ಲೆಲ್ಲ ಐಸ್ ಅಂಗಡಿ ಇಲ್ಲ ಕಣ ಅಂತ.
ಇಲ್ಲ ಮಗ, ಅದೇ ಅಲ್ಲಿ ಹೋಗ್ಬೇಕಾಯ್ತು ಇವ್ರಿಗೆ ಇಷ್ಟು ದಿವ್ಸಕ್ಕೆಲ್ಲ ಕೊಡ್ಬೇಕಲ್ಲ ಅಂತ.
ಮಮ್ಮಿ ಇವಾಗ ಅದನ್ನೇ ಎಂತು
ಇಲ್ಲ ಅನ್ನಲ್ಲ ವೆನಿಲ್ಲ ಅಂತ.
ನಂಗೆ ಕೊಡಲ್ಲ
ನಾನೇ ಬರ್ತೀನಿ.
ನಾನು ಇಲ್ಲ ಅದೇ ಅಲ್ಲ ಅದೇ ನಡಿ ಅಂತಾನೆ.
ಇದನ್ನೂ ನಾವಿಬ್ರು ತಿನ್ನುಮ ಅಂತ.
ಅಲ್ಲಿ ಯಾವ ಕಾಣಿಸಲ್ಲ, ಚಿಕ್ಕದು ಯಾವ್ದೋ ಒಂದು ಅದೇ ಅದು.
ಅಜ್ಜಿ ಕೊಡು, ಎತ್ಕೊಡು ಅಜ್ಜಿಗೆ ಎಲ್ಲ
ಹಾಂ, ಕಬ್ನಾಲಿ ಎಲ್ಲ
ಅದೇ
ಅದೇ ಅದ ಎತ್ತಿ ಇಟ್ಬಿಡು ಮಮ್ಮಿ, ಕುತ್ಕೊಂಡು
ಕೊಡ್ತಾರ ಅವರು.
ಏನ್ ಬೇಕು?
ಕಬಡ್ಡಿ ಇಡು.
ಯಾವ್ದು ಇದೊಂದು ಅದೇನು ಇಟ್ಟಿರಲ್ಲ.
ಏನು
ಎಲ್ಲ ಚೆಲ್ಕ ಬಂದ
ಚಿಕ್ ಚಿಕ್ ಚಿಕ್ಕಿ ಕೊಡಿಸಿ
ವೈಪ್ಸ್ ಎಲ್ಲ ಅಲ್ಲೇ ಇರ್ಬೇಕು ಮಗ.
ಚೆಲ್ತಾ ಇದೆಯಲ್ಲಮ್ಮ, ಇನ್ನೊಂದು ಟಿಶ್ಯೂ ಇಸ್ಕೊಬರ್ಬೇಕು ತಾನೆ ನೀನು.
ಏ ಇರ್ಲಿಲ್ಲ ಅಲ್ಲಿ.
ಇಲ್ಲಿ
ಕುಡಿಯಮ್ಮ, ಕುಡಿ.
ತಿನ್ಕೋ ಆಯ್ತು, ತಿನ್ಕೋ.
ಈ ಚಿತ್ತಲ್ಲಿ ಎಲ್ಲಿದೆ ಅದು?
ಒಳಗಿರ್ಬೇಕು ನೋಡ ನಮ್ಮ
ತಿನ್ಕೋ ಕುತ್ಕೋ, ಬೈ ಕುತ್ಕೋ ಇಲ್ಲಿ.
ತಾ
ತಿನ್ಕೋ ಕಡ್ಕೊಂಡಂಗೆ ಅವನು
ಇಲ್ಲಿ ಕೈ ನೋಡು, ಎಲ್ಲವೇ ಆ ಕವರ್ ಮೇಲವೇ ಕೈ.
ಇಟ್ಕೊಂಡವ.
ಏನು ಅದು ಐಸ್ ಕ್ರೀಮಾ
ಆ ಕವರ್
ಹ್ಮ್
ಬಂದು ಖಾಲಿ ಮಾಡ್ರಿ ನಿಮ್ ತಿನ್ಕತ್ತೆ.
ಅದನ್ನೇ ಹೇಳ್ತಾವನಿ, ಓಪನ್ ಮಾಡ್ಬಿಡ್ತಾರೆ ಅಂತಲ್ಲಿ ನೋಡಿಲ್ಲ.
ಅವತ್ತು ಲೈಬ್ರರಿ ಇದು ದಿನ ಆರ್ಡಿ ಅಂತ ಹೇಳ್ತಾರೆ, ನನಗೂ ಎರಡು ಬೇಕು ಅಂತ ತಿನ್ಬಿಟ್ಟು ಏನು ಅವೇ ಬಿಟ್ಟು ಒದ್ದಾಡ್ತಾವನೆ.
ನಿಧಾನಕ್ಕೆ ತಿನ್ನು, ಏನಿಲ್ಲ
ಚೆಲ್ಬೇಡ, ನಿಧಾನ ತಿನ್ನು,
ಏಯ್
ಇದು ತಿನ್ಕತಾರೆ ಅಂತ.
ನಿಧಾನ ತಿನ್ನಮ್ಮ, ಏನಾಗಲ್ಲ ಅವ್ನು ಚೆಲ್ಲುತ್ತೆ ಅಂತ.
ಚೆಲ್ಲು ಚೆಲ್ಲು ಮಗ, ಇಲ್ಲಿ ನೋಡ್ ಕೈ ಹೆಂಗ. ಒಂದು ಟಿಶ್ಯೂ ಪೇಪರ್ ತರ್ಸ್ಕೊಂಬಿಡಿಕಬೇಕು. ನಾನು ಹಸಿ ತಿನ್ಲಾ?
ಹಾಕ್ಬೇಡ ಮಗ, ಅಲ್ಲೇ ಮಾಡಕ್ ಮಗ, ಇಲ್ಲಿ ಅವ್ನು ಚಟಸ್ತಾನೆ ಕೊಡ್ತವ.
ಕೋಡು ಕೋಡು ಚಿಕ್ಕಿ
ಹ್ಮ್ ಹ್ಮ್ ಇವ್ಯಾರಿಗೆ?
ಅಲ್ಲಿ ಮಾಡು.
ಇವು ಮೀಸಿ ಇಲ್ಲಿ
ಹ್ಮ್ ಮೀಸೆ ಇರ್ಲಿ, ಇವ್ಯಾರಿಗೆ ಇವು? ನೋಡು ಕವರ್ ನಮ್ಮ ಮಮ್ಮಿ ಹೆಂಗ್ ಹಿಡ್ಕೊಂಡ್ ನಿಂತಿದ್ದಾನು, ಕೊಡ್ತಾನೆ ಇಲ್ಲ,
ಇದಕ್ಕೆ
ಕೊಡ್ತಾ ಇಲ್ಲ ಪುಟ್ಟ. ಇವ್ಯಾರಿಗೆ ಪಾಪ?
ಕೊಟ್ಬಿಡಮ್ಮ ಅವ್ರಿಗೆ, ನಿನಗೊಂದು ಅದೇ ಕಣ ಅಲ್ಲಿ. ಸರಿ
ಏ ಇವ್ಯಾರಿಗೋ
ಕೊಟ್ಬಿಡು ಕವರ್ ಅವ್ರಿಗೆ, ಮೆಲ್ಟಾಗೋಯ್ತವೆ.
ಏಯ್ ಇಸ್ಕೊ, ಮೆಲ್ಟಾಗೋಯ್ತದೆ.
ಕೊಡ್ತಾ ಇರ ತಾನೇ ಅವನು. ಇಲ್ಲಿ ಕವರ್ನ ಹಿಡ್ಕೊಂಡು ನಿಂತವನು ನನ್ನ ಮಗ, ಕೊಡ್ತಾ ಇಲ್ಲ.
ಕೊಟ್ಬಿಡಮ್ಮ ಸರಿ ಬಾ. ಹಾಸ್ಪಿಟಲ್ ಹೋಗುವ ನಾನು ಒಳಗಡೆ
ಕೊಪ್ಪೆ
ಏ ಎಲ್ಲ ಉಸುರ್ದೈತದಲ್ಲ.
ಏಯ್ ನೋಡೇ ಇಲ್ಲಿ ಕೊಡ್ತಾ ಇಲ್ಲ ಮಮ್ಮಿಗೂ.
ಜಾನು ಅಲ್ಲೋಡು ನಿನ್ ಮಗನ್ನ.
ಏ ನಮಗೂ ಒಂದೊಂದು ಕೊಡು.
ಏ ಅಲ್ಲಿ ಅವತ್ತೆ ಕೊಡವ ಅವ್ರಿಗೆ.
ನೀವು ಒಂದು ತಿಂಕುದಿದ್ದು
ಅದ್ರೊಳಗೆ ಹಾಕು.
ನೀನ್ ತಿನ್ನು, ನಮ್ಗೆ ಇವು ಕೊಡು.
ಎಲ್ಲ ಅಂಟೈತದಲ್ಲ.
ಚೆಲ್ಲೋಯ್ತು ವಾ, ಚೆಲ್ಲೋಯ್ತು. ಅದೆಲ್ಲ ಓಪನ್ ಮಾಡ್ತೀನಿ ನೋಡಮ್ಮ, ಚೆಲ್ಲೋಗಿದ್ದ ನೋಡಮ್ಮ.
ಮೆಲ್ಟಾಗೋಗುತ್ತೆ ಚಿನ್ನಿ.
ಬಾತ್ರೂಮ್ ಘಮ ಘಮ ಅನ್ನಿಸ್ತವ್ರಲ್ಲಿ.
ಈಗ ಗಮ್ ಗಮ್ ಅನ್ನಿಸ್ತವೆ, ನೆನ್ನೆಲ್ಲ ವಾಸನೆ ಹೊಡಿತಿತ್ತು.
ಇವತ್ತು ನಮಗ ಕೊಡ್ತಾ ಇಲ್ಲ.
ಈಸ್ಕೊ ಕೊಡ್ಕೊತಾನೆ.
ಚಿಕ್ಕ ಚಿಕ್ಕ ಮೆತ್ತಗೆ
ಹ್ಮ್, ಗನ್ಗ ಇದು.
ಏನು ಬಿಸಿನೀರು ಕೆಳಗಡೆ ಕಾಯಿಸ್ಕೊಳಕಿದ್ಯಾ ಚಿಕ್ಕು?
ಮೆತ್ತಗೈತೆ ಚಿಕ್ಕ ನೋ.
ಹ್ಮ್
ನೀರ್ ಕುಡ್ದ್ಬಿಟ್ಟು ಮಲ್ಕವ ಅಂತ.
ಅದ್ ನಿನ್ಗ? ನಿಂದ ಇಲ್ಲೇ ಅದಲ್ಲ, ನಿನ್ ಮುಗೀತು
ಒಂದ್ ಲೋಟ ಕೊಡಪ್ಪ.
ಸ್ವಲ್ಪ ಆರಿಸಿ.
ಹೋಗು. ಹ್ಞೂ, ನಿನ್ ಮುಗೀತು ಅಷ್ಟೇ ನಿನ್ಗೆ.
ಹಂಗಾರೆ ಮಲ್ಕತಿದ್ನಲ್ಲ.
ಅದ್ರಲ್ಲಿ ಹಾಕಿ, ಅದು ಅದು ದೊಡ್ಡದ್ರಲ್ಲಿ ಹಾಕ್ಬಿಟ್ಟು ಆರಿಸಿ, ಬೇಗ ಆರುತ್ತೆ.
ಮೆಲ್ಟ್ ಆಗೋಯ್ತಾ ತಿನ್ಕೊ.
ನಾನು ಅದಕ್ಕೆ ಚಿಕ್ಕೋದಕ್ಕೆ
ಅದ್ರೊಳಗೆ ಹಾಕ್ಬಿಟ್ಟು ಹೋಗು.
ಹಾಂ,
ಚಿಕ್ಕೋಗೆ ಅದಕ್ಕೆ
ಹಾಕ್ಬಿಟ್ಟು ಹೋಗ ಕಳಿ ಮಲ್ಕತ್ತೆ.
ಏನಿಲ್ಲ, ಆರುತ್ತೆ ಕಣಕ್ಕೆ.
ಚಿಕ್ಕು ಕೊಡು.
ಚಿಕ್ಕ
ಒಂದ್ ಸ್ವಲ್ಪ ಊದ್ಬಿಟ್ಟು ಲೋಟ ತೊಳೆದು.
ಸ್ವಲ್ಪ ಹಾಕ್ಬಿಟ್ಟು ಕೊಡಿ, ನಾನು ಆರಿಸ್ತೀನಿ. ನಂಗೆ ಬೇಡಮ್ಮ, ಪಪ್ಪು ಕೊಡು, ನೀನು ತಿನ್ಕೊ.
ಪಾಪ
ಇನ್ನೊಂದು ಯಾರಿಗೆ ಎಕ್ಸ್ಟ್ರಾ ತಂದಿದ್ದೀ?
ಏ ಹಾಂ, ಎಷ್ಟವೆ?
ಐದು ತಂದಿದ್ದಿ.
ಅವಳು ತಿನ್ನಂಗಿಲ್ಲ ಪ್ರೀತಿ.
ಆ
ಮತ್ತು ಮೊನ್ನೆ ತಿಂತು ಅಂದ.
ಮೊನ್ನೆ ತಿನ್ನೋದಕ್ಕೂ ಇವಾಗ ತಿನ್ನೋದಕ್ಕೂ.
ಏ, ಬಿಸಿನೀರು ಸುಡ್ತವೆ.
ಪಿಜ್ಜಾ ತಿನ್ಬೇಕು ಅನ್ನೋಷ್ಟಕ್ಕೆ ಬಂದ ನೀನು ದ್ವಾರದಿಂದ ಅನ್ಕೊಂಡು.
ಕೊಡಿ, ನಾನು ಆರಿಸ್ಕೊಂತೀನಿ, ಕೊಡಿ ಅದನ್ನ.
ಅಯ್ಯೋ, ತಿನ್ ತಿನ್ ಸಾಕಾಗವಳೆ ಅವಳು, ತಡಿ ಅನ್ಬಿಟ್ಟು ಬಂದ್ಬಿಟ್ಟವನೆ.
ಎಲ್ಲಿ ತಿನ್ಲೇ ಇಲ್ಲ ಕಣೆ. ಪಿಜ್ಜಾ ತಿನ್ಕೊ ಹೋಗುವ ಅನ್ಕಂಡೆ ಬಂದೆ, ಪಿಜ್ಜಾ ತಿನ್ನಕ್ಕೆ ಆಗ್ಲಿಲ್ಲ.
ಹ್ಞೂ,
ಬೇರೆ ಅಂತ ಚಿಕ್ಕಿ.
ಚಿಕ್ಕು ತಿಂತದೆ.
ಸೊ ನಾವು ಅಲ್ಲೇ ಊಟ ಮಾಡಿಕೊಂಡು ಟ್ರೈನ್ ಬಂದು ನಿಂತಿತ್ತು. ನೈನ್ ಸೆವೆಂಟೀನ್ಗೆ ಇರೋದು ನೈನ್ ತರ್ಟೀನ್ಗೆ ಬಂದಿದ್ದ. ನಾವು ಹತ್ತತ್ರದಲ್ಲೇ ಓಡಿದ್ವಿ. ಹಾಗೂ ಹೇಗೋ ಟ್ರೈನ್ ಸಿಕ್ತು. ಖಾಲಿ ಫುಲ್ ಟ್ರೈನ್ ಹೋಗ್ತಾ ಹೋಗ್ತಾ ಆರಾಮಾಗಿ ನಿದ್ದೆ ಮಾಡ್ಕೊಂಬರ್ಬೋದಷ್ಟೇ. ಸೊ ಅಂತೂ ಇಂತೂ ನಮಗೂ ಟ್ರೈನ್ ಸಿಕ್ಕಿ ರಿಟರ್ನ್ ಆದ್ವಿ. ಸೊ ಅವ್ರಿಗೆ ಪಾಪು ಆಗಿರೋದು ಬಂದು ಬಾಯ್ ಬೇಬಿ. ನಾನು ಗರ್ಲ್ ಆಗ್ಬೋದೇನೋ ಅಂತ ಅಂದ್ಕೊಂಡಿದ್ದೆ, ಆಗುತ್ತೆ ಅಂತ ಏನಿಲ್ಲ. ಯಾಕೆ ಅಂದರೆ ಬಿಫ್ ಮೊದಲೇ ಅವರಿಗೆ ಬಾಯ್ ಬೇಬಿ ಇದ್ದ, ಅಂದರೆ ಚೆರಿ ಇದ್ದ. ಸೊ ಅದರಿಂದ ಇವನು ಬಾಯ್ ಬೇಬಿನೇ. ಆ್ಯಂಡ್ ಇನ್ನೊಂದೇನೆಂದರೆ ಟ್ವೆಲ್ ಡೇಸ್ ಬಿಫೋರ್ huttidane, ಟ್ವೆಲ್ ತರ್ಟೀನ್ ಡೇಸ್ ಬಿಫೋರೇ huttidane. ಚೆರಿ ಅಂತೂ ಒಂದು ಜನ್ವರಿ ಫಿಫ್ಟೀನ್ತು, ಇವನು ಜುಲೈ ತರ್ಟೀನ್ತ್ ಹುಟ್ಟಿದ್ದು. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ.